ದಯವಿಟ್ಟು ಕ್ಷಮಿಸಿ, ನಾನು at Anand D Kalasa YouTube channel launch ಆಗೋದಕ್ಕೆ ಕಾರಣ M S Creations A one Siddaraj ಅವರು. ಅವರೇ ಯೂಟ್ಯೂಬ್ ಚಾನಲ್ ಮಾಡಿಕೊಟ್ಟು ನನ್ನ ಪಿನ್ ನಂಬರ್ ಬರೋದಕ್ಕೂ ಟೆಕ್ನಿಕಲಿ ನನಗೆ ಏನೇನೂ ಗೊತ್ತಿಲ್ಲ, ಅವರೇ ಎಲ್ಲ ಕೆಲಸಗಳನ್ನು ಮಾಡಿ ನನಗೆ ಯೂಟ್ಯೂಬ್ ಚಾನಲ್ ಮಾಡಿಕೊಟ್ಟು ಪಿನ್ ನಂಬರ್ ಬರುವವರೆಗೂ ಅವರೇ ಕೆಲಸ ಮಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಅವ್ರಿಗೂ ದಯವಿಟ್ಟು ನೀವು ಅವ್ರ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ಈಗ ಅಡ್ವೊಕೇಟ್ ಪ್ರಕಾಶ್ ರವರ ಒಂದು ಕವನ. ಕಾರ್ಖಾನೆಗಳ ಗಾಳಿಗಳ ಮುಷ್ಟಿ ಹಿಡಿತ, ಬೂಟಿನಡಿಯ ತುಳಿತಕ್ಕೆ ತಲೆಕೊಟ್ಟು ಕಪ್ಪಾದ ಮುಖಗಳೇ, ಬೂದಿಯಾದ ಮನಸ್ಸುಗಳೇ, ಏನನ್ನು ಬಯಸುತ್ತೀರಿ ನೀವು?